Thank you.
ಏನು ತಂದಿದೆ ಅಂತ
ಓಪನ್ ಮಾಡು, ನೀನು ಓಪನ್ ಮಾಡು.
Hi hello friends, welcome back to my channel. Friends, ನಾಳೆ ನನ್ನ ಮಗಳದ್ದು ಬರ್ತಡೇ ಇದೆ. ಹಾಗಾಗಿ ಅವಳೇ ಫೋನಲ್ಲಿ ಮೆಹಂದಿ ಡಿಸೈನ್ನ ನೋಡಿಕೊಂಡು ಅವಳೇ ಸ್ಕ್ರೀನ್ ಫೋಟೋ ತೊಗೊಂಡು ಹಾಕ್ಕೊಳ್ತಾ ಇದ್ದಾಳೆ. ನನಗಂತೂ ಮೆಹಂದಿನ ಹಾಕ್ಕೊಳ್ಳೋದಕ್ಕೆ ಬರೋದಿಲ್ಲ, ನನಗೂ ಕೂಡ ಅವಳೇ ಹಾಕ್ಕೊಡ್ತಾಳೆ. ಇವತ್ತು ಬಟ್ಟೆ ಎಲ್ಲ ತೊಗೊಂಡು ಬಂದ್ವಿ. ಹಾಗೆಯೇ ಊಟ ಎಲ್ಲ ಮಾಡಿಕೊಂಡು ಅವಳು ಮೆಹಂದಿ ಹಾಕ್ಕೊಳ್ತಾ ಇದ್ದಾಳೆ. ಸುಮಾರು ಒಂಬತ್ತು ಗಂಟೆ ಒಂಬತ್ತು ಕಾಲಾಗಿತ್ತು ಅವಳು ಮೆಹಂದಿ ಹಾಕ್ಕೊಳ್ಳುವಾಗ. ಅದಾದಮೇಲೆ ಅವಳು ಮೆಹಂದಿ ಹಾಕ್ಕೊಂಡು ಅಲ್ಲೇ ಮಲಗಿದ್ಲು. ಅವಳು ಮಲಗಿದ ಮೇಲೆ ನಾವಿಲ್ಲಿ ಎಲ್ಲ ಡೆಕೋರೇಷನ್ ಮಾಡ್ತಾ ಇದ್ದಾರೆ ಅವರ ಅಪ್ಪ ಮತ್ತು ಮಗ ಸೇರಿಕೊಂಡು. ನಾನು ಕೂಡ ಇಲ್ಲಿ ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ಅವರೇ ಎಲ್ಲ ರೆಡಿ ಮಾಡ್ತಾಯಿದ್ರು ಅವಳು ಮಲಗಿದ ಮೇಲೆ. ಅವಳಿಗೆ ಗೊತ್ತಿರಲಿಲ್ಲ ಹನ್ನೆರಡು ಗಂಟೆಗೆ ಕೇಕ್ ಕಟ್ ಮಾಡಿಸ್ತಾರೆ ಅಂತ. ನಾಳೆ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳಿದ್ವಿ. ಹಾಗಾಗಿ ಅವಳು ಕೂಡ ಮಲಗಿದ್ದಾಳೆ. ಇಲ್ಲಿ ಎಲ್ಲ ಡೆಕೋರೇಷನ್ ಎಲ್ಲ ಮಾಡ್ತಾಯಿದ್ದೀವಿ. ಬಲೂನೆಲ್ಲ ಕಟ್ಟಿ ಬರ್ತಡೇ ಬ್ಯಾನರೆಲ್ಲ ಹಾಕಿ ನಾನು ಬಲೂನ್ನ ಊದ್ಬಿಟ್ಟು ಕೊಟ್ಟೆ, ನಾನು ನನ್ನ ಮಗನು. ಇಲ್ಲಿ ನಮ್ಮ ಮನೆಯವರು ಎಲ್ಲ ಹಾಕಿ ಡೆಕೋರೇಷನ್ ಮಾಡ್ತಾಯಿದ್ದಾರೆ. ಅವಳು ರೂಮಲ್ಲಿ ಮಲಗಿಬಿಟ್ಟಿದ್ಲು. ಹಾಗೆ ಮಾತಾಡಿಕೊಂಡು ಫೋನ್ ನೋಡಿಕೊಂಡೆ ಮಲಗಿದ್ಲು ಅವಳು. ನಾವಿಲ್ಲಿ ಅವಳು ಮಲಗಿದ ಮೇಲೆ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಇದು ಇದೇ ಫಸ್ಟು ನಾವು ಬರ್ತಡೇ ಬ್ಯಾನರ್ ಎಲ್ಲ ಹಾಕಿ ಮಾಡ್ತಾ ಇರೋದು. ಮಾಮೂಲಿ ಎಲ್ಲ ವರ್ಷ ವರ್ಷ ಈ ರೀತಿ ಬ್ಯಾನರೆಲ್ಲ ಹಾಕಿ ಮಾಡ್ತಿರಲಿಲ್ಲ. ಸಿಂಪಲಾಗಿ ಕೇಕ್ ತಂದುಬಿಟ್ಟು ಹೊಸ ಬಟ್ಟೆ ತಂದು ದೇವಸ್ಥಾನಕ್ಕೆ ಹೋಗಿ ಬಂದುಬಿಟ್ಟು ಕೇಕ್ ಕಟ್ ಮಾಡಿಸ್ತಾ ಇದ್ವಿ. ನಾವು ಬೇಗನೆ ಡೆಕೋರೇಷನ್ ಎಲ್ಲ ಒಂದು ಸುಮಾರು ಒಂದು ಅರ್ಧ ಮುಕ್ಕಾಲು ಗಂಟೆಗೆಲ್ಲ ಮುಗಿಸಿದ್ವಿ. ಆದರೂ ಅವಳಿಗೆ ಹನ್ನೆರಡು ಗಂಟೆಗೆ ಕೇಕ್ ಕಟ್ ಮಾಡಿಸ್ಬೇಕು ಅಂತಲೇ ನಾವೆಲ್ಲರೂ ಮೂರು ಜನನೂ ಎಚ್ಚರ ಆಗಿದ್ವಿ. ನಾನು, ನಮ್ಮ ಮನೆಯವರು, ನನ್ನ ಮಗನೂ ಕೂಡ, ಅವನು ಕೂಡ ಎಚ್ಚರ ಆಗಿದ್ದ. ಹಾಗಾಗಿ ಈ ಕೇಕ್ ಎಲ್ಲನ ತಂದಿದ್ವಿ ಅಲ್ವಾ, ಅದನ್ನು ಓಪನ್ ಮಾಡ್ತಾ ಇದ್ದಾನೆ ನನ್ನ ಮಗನೇ. ಇಲ್ಲಿ ನಾವು ಚಿಕ್ಕಂದ್ರಿಂದನೂ ಅಷ್ಟೇ ಇಬ್ಬರ ಹೆಸರನ್ನು ಹಾಕಿಸ್ಕೊಂಡೇ ಬಂದಿರ್ತಾರೆ ಕೇಕಿಗೆ ನಮ್ಮ ಮನೆಯವರು. ಇಬ್ಬರು ಕೂಡ ಕಟ್ ಮಾಡ್ತಾರೆ, ಅಕ್ಕ ತಮ್ಮ ಇಬ್ಬರೂ. ಅವನು ಹುಟ್ಟಿದಬ್ಬ ಮಾಡಬೇಕಾದ್ರೂ ಅಷ್ಟೇ ಇಬ್ಬರ ಹೆಸರನ್ನು ಹಾಕಿ ಇಬ್ಬರು ಕೇಕ್ ಕಟ್ ಮಾಡ್ತಾರೆ. ಇವಳು ಹುಟ್ಟಿದಬ್ಬ ಮಾಡಬೇಕಾದ್ರೂ ಅಷ್ಟೇ. ನನ್ನ ಮಗಳನ್ನ ಇವಾಗ ಎದ್ದೇಳಿಸ್ತಾ ಇದ್ದೀನಿ, ನಿದ್ದೆ ಮಾಡ್ತಾಯಿದ್ಲು. ಅವಳು ಮಲ್ಕೊಳ್ಳುವಾಗ ಹೇಳಿದ್ಲು, ನಾ ಈಚೆ ಮನೆ ಕಳೋದಾದರೆ ನನ್ನನ್ನು ಕರ್ಕೊಂಡು ಅಲ್ಲೇ ಮಲಗಿಸ್ಕೊಳ್ಳಿ ಅಂತ. ನಾವು ರೂಮಲ್ಲಿ ಮಲ್ಕೊಳ್ಳೋದಿಲ್ಲ, ನಾಲ್ಕು ಜನಕ್ಕೆ ಜಾಗ ಸಾಕಾಗಲ್ಲ ಅಲ್ವಾ, ಹಾಗಾಗಿ ನಾವು ನಲ್ಲಿ ನಾವು ಹಾಲಲ್ಲೇ ಮಲಗೋದು. ಅವಳನ್ನ ಇಲ್ಲಿ ಮಲಗಿಸಿದ್ವಿ, ಅವಳೇ ಫೋನ್ ನೋಡ್ಕೊಂಡು ಇಲ್ಲೇ ಮಲಗಿದ್ಲು. ಡೆಕೋರೇಷನ್ ಎಲ್ಲ ಮಾಡಿಸಿ ಆಮೇಲೆ ಎದ್ದೇಳ್ಸೋಣ ಅಂದ್ಬಿಟ್ಟು ನಾವು ಅವಳಲ್ಲೇ ಮನಿಕೊಳ್ಳಿ ಅಂತ ಹೇಳಿ ಅಲ್ಲೇ ಮಲಗಿಸಿದ್ವಿ. ಅವಳಿಗೆ ಬರ್ತಡೇ ಬ್ಯಾನರೆಲ್ಲ ತಂದಿರೋದು ಇದೆಲ್ಲ ಗೊತ್ತಿರಲಿಲ್ಲ, ಬಲೂನೆಲ್ಲ ಕಟ್ಟಿರೋದು. ಅವಳು ಅಂದ್ಕೊಂಡಿರ್ತಾಳೆ ಮಾಮೂಲಿ ಕೇಕ್ ಕಟ್ ಮಾಡಿಸ್ತಾರೆ ಅಂತ. ಅವಳಿಗೆ ನೋಡಿಬಿಟ್ಟು ಅವಳಿಗೆ ಖುಷಿ ಆಗೋಯ್ತು.
ಯಾಕದು?
ಆಮೇಲೆ ನನ್ನ ಮಗ ಅವ್ರ ಅಕ್ಕಂಗೆ ಗಿಫ್ಟ್ ಮಾಡಿದ್ದೀನಿ, ಏನೋ ಗಿಫ್ಟ್ ಕೊಡ್ತಾಯಿದ್ದೀನಿ ಅಂತ ಕೊಟ್ಟ. ಅದು ಬಾಕ್ಸ್ ಥರ ಮಾಡಿಕೊಂಡು ಅದ್ರ ಮೇಲೆ ಹ್ಯಾಪಿ ಬರ್ತಡೇ ಅಕ್ಕ, ಸಿಂಚನ ಅಕ್ಕ ಅಂತ ಬರೆದಿದ್ದ. ಅವನು ಅದರಲ್ಲಿ ಏನೋ ಕೊಟ್ಟಿರ್ಬೋದು ಅಂತ ನಾವು ಅಂದ್ಕೊಂಡಿದ್ವಿ. ತೆಗೆದು ನೋಡಿದ್ರೆ ಅದು ಖಾಲಿ ಡಬ್ಬಿ ಇತ್ತು, ಅದರಲ್ಲಿ ಏನೂ ಇರಲಿಲ್ಲ. ಆಮೇಲೆ ಇನ್ನೊಂದು ಸರಿ ಚಾಕ್ಲೇಟ್ ತಗೊಬಂದು ಕೊಟ್ಟ ಅವಳಿಗೆ, ಅವ್ರ ಅಕ್ಕಂಗೆ. ಅವ್ರ ಅಕ್ಕಂಗೆ ಮೂರು ಥರ ಚಾಕ್ಲೇಟ್ ತಂದಿದ್ದ, ಡೈರಿ ಮಿಲ್ಕು ಮತ್ತು ಮಿಲ್ಕಿ ಬಾರು, ಕಿಟ್ ಕ್ಯಾಟು, ಇಷ್ಟು ಮೂರು ಚಾಕ್ಲೇಟನ್ನು ತಗೊಂಡು ನೋಡಿ ಕೈಗೆ ಕೊಡ್ತಾ ಇದ್ದಾನೆ. ಇವತ್ತೊಂಥರ ತುಂಬ ಖುಷಿಯಾಗಿದ್ಲು, ಸರ್ಪ್ರೈಸ್ ಆಗಿ ಇರೋದ್ರಿಂದ ಅವಳಿಗೂ ಕೂಡ ಖುಷಿಯಾಗಿತ್ತು. ಮಕ್ಕಳಿಬ್ಬರು ತುಂಬಾ ಖುಷಿಯಾಗಿದ್ದರು. ಹಾಗೆಯೇ ಇಲ್ಲಿ ನನ್ನ ಮಗಳಿಗೆ ನಾವು ಒಂದು ಗಿಫ್ಟ್ ತಗೊಂಡು ಬಂದಿದ್ವಿ, ನಾನು ನಮ್ಮ ಮನೆಯವರು. ಮಗಳಿಗೆ ಇದು ಗೊತ್ತಿರಲಿಲ್ಲ. ಒಂದು ಚಿಕ್ಕದು ವಾಲೆ ಜುಮ್ಕಿನ ತಗೊಂಡು ಬಂದಿದ್ವಿ ಅವಳಿಗೆ. ಹಾಗಾಗಿ ಇವಾಗ ನಾನೇ ಕೊಡ್ತಾ ಇದ್ದೀನಿ. ತುಂಬ ಖುಷಿಯಾದ್ಲು. ಈ ಸರಿ ಅಂತೂ ಅವಳಿಗೆ ಮರೆಯೋಕ್ಕಾಗ್ದಿರೋ ದಿನ ಅಂತಲೇ ಹೇಳ್ಬೋದು. ಎಷ್ಟು ಗ್ರ್ಯಾಂಡಾಗಿ ನಾವು ಇವಳಿಗೆ ಇನ್ನೇನು ಹನ್ನೊಂದು ತುಂಬಿ ಹನ್ನೆರಡು ವರ್ಷ, ಇಷ್ಟು ವರ್ಷ ಹುಟ್ಟಿದ ಹಬ್ಬದಲ್ಲಿ ನಾವು ಏನೋ ಇಷ್ಟೊಂದು ಇದಾಗಿ ಮಾಡಿರಲಿಲ್ಲ, ಏನೋ ಚಿನ್ನ ಈ ರೀತಿ ಏನೂ ಕೊಡಿಸಿರ್ಲಿಲ್ಲ ಅವಳಿಗೆ. ಇವಾಗ ಅವಳಿಗೆ ಹನ್ನೊಂದು ತುಂಬಿ ಹನ್ನೆರಡನೇ ವರ್ಷಕ್ಕೆ ಬೀಳ್ತು. ಇವಾಗ ಈ ಚಿಕ್ಕದು ವಾಲೆ ಜುಮ್ಕಿನ ಕೊಡಿಸಿದ್ದೀವಿ, ನಾನು ನಮ್ಮ ಮನೆಯವರು ಇಬ್ಬರು ಸೇರಿ ಕೊಡಿಸಿರೋದು ಇದು. ತುಂಬ ಖುಷಿಯಾದ್ಲು ಈ ಸರಿ ಅಂತ ಅವಳು. ವರ್ಷ ವರ್ಷ ಮಾಮೂಲಿ ಹೊಸ ಬಟ್ಟೆ ತಗೊಂಡು ದೇವಸ್ಥಾನಕ್ಕೆ ಹೋಗಿ ಕೇಕ್ ಕಟ್ ಮಾಡಿಸ್ತಾ ಇದ್ವಿ. ಈ ಸರಿಯೇ ನಮಗೆ ಈ ಚಿಕ್ಕ ಗಿಫ್ಟನ್ನ ಇವಳಿಗೆ ಕೊಡೋದಕ್ಕೆ ಸಾಧ್ಯವಾಗಿದ್ದು. ಅಕ್ಕ ತಮ್ಮ ಇಬ್ಬರು ಕೇಕ್ ಕಟ್ ಮಾಡ್ತಾಯಿದ್ದಾರೆ. ಅವರು ಇಬ್ಬರು ಹುಟ್ಟಿದ ಹಬ್ಬ ದಿನವೂ ಇಬ್ಬರು ಕೇಕ್ ಕಟ್ ಮಾಡ್ತಾರೆ. ಅವ್ನು ಹುಟ್ಟಿದ ಬ ಹಬ್ಬದ ದಿನ ಇವಳಿಗೂ ಹೊಸ ಬಟ್ಟೆ ತೊಗೊಡ್ತೀವಿ, ಅವಳು ಹುಟ್ಟಿದ ಹಬ್ಬದ ದಿನ ಇವನಿಗೂ ಹೊಸ ಬಟ್ಟೆ ತೊಗೊಡ್ತೀವಿ. ನಾವು ಆವಾಗಲಿಂದ ಇಬ್ಬರಿಗೂ ಇದೇ ಥರ ಮಾಡ್ಕೊಂಡು ಬಂದಿದ್ದೀವಿ. ಇವಾಗ ಹನ್ನೆರಡು ಗಂಟೆ ಕರೆಕ್ಟಾಗಿ ಹನ್ನೆರಡು ಗಂಟೆನೂ ಕೂಡ ಆಯಿತು, ಮಧ್ಯರಾತ್ರಿ ಹನ್ನೆರಡು ಗಂಟೆ. ಇವಾಗ ಇಬ್ಬರು ಕೇಕ್ ಕಟ್ ಮಾಡೋದಕ್ಕೆ ರೆಡಿಯಾಗಿ ನಿಂತಿದ್ದಾರೆ. ನಾನಿಲ್ಲಿ ಕ್ಯಾಂಡಲ್ ಹಚ್ಚಿದೆ, ಮಕ್ಕಳಿಬ್ಬರು ಕೇಕ್ ಕಟ್ ಮಾಡಿದರು. ಹಾಗಾಗಿ ಈ ಸರಿ ಹುಟ್ಟಿದ ಹಬ್ಬ ಈ ರೀತಿ ಮಾಡಿದ್ವಿ. ಹೋದ ಸರಿನೂ ನೈಟ್ ಹನ್ನೆರಡು ಗಂಟೆಲೇ ಕಟ್ ಮಾಡಿದ್ವಿ. ಅಂದರೆ ಅವಳು ಕೇಳ್ತಾಯಿದ್ಲು ಯಾವಾಗ ಕಟ್ ಮಾಡೋದು ಕೇಕ್ನ, ರಾತ್ರಿ ನೈಟ್ ಕಟ್ ಮಾಡೋದಂತ. ನಾನು ಸುಮ್ಮನೆ ಇಲ್ಲ ಬೆಳಗ್ಗೆ ಕಟ್ ಮಾಡೋಣ ಬಿಡು ಅಂತ ಹೇಳಿದ್ದೆ. ಅವಳು ಬೆಳಗ್ಗೆನೇ ಕಟ್ ಮಾಡಿಸ್ತಾರೆ ಅಂತ ಅಂದ್ಕೊಂಡಿದ್ಲು. ಅವಳಿಗೆ ಚಿಕ್ಕ ವಾಲೆ ಜುಮ್ಕಿ ತೊಗೊಂಡು ಬಂದಿದ್ವಿ ಅಲ್ವಾ, ಅದನ್ನು ತೊಗೊಂಡು ಬಂದಿದ್ದು ಅವಳಿಗೆ ಗೊತ್ತಿರಲಿಲ್ಲ. ಈ ಸರಿ ಅಂತ ಅವಳಿಗೆ ಸರ್ಪ್ರೈಸ್ ಕೊಟ್ಟಂಗೆ ಆಗೋಯ್ತು, ಅವಳಿಗೆ ತುಂಬ ಖುಷಿಯಾಗಿದ್ಲು. ಅವಳು ಕಟ್ ಮಾಡಿ ಕೇಕ್ ಕಟ್ ಮಾಡಿ ಅವ್ರ ಅಪ್ಪಂಗೆ ತಿನ್ನಿಸ್ತಾ ಇದ್ದಾಳೆ. ಹಾಗೆ ತಮ್ಮನಿಗೂ ಕೂಡ ತಿನ್ನಿಸಿದ್ಲು. ಹಾಗೆ ಒಂದಷ್ಟು ಫೋಟೋಸ್ನು ಕೂಡ ತಗೊಂಡ್ವಿ, ಫೋಟೋಗಳೆಲ್ಲ ತಗೊಂಡ್ವಿ ಮ ನಾಲ್ಕು ಜನನು. ನಾನು ಕೂಡ ತಿನ್ನಿಸ್ತಾ ಇದ್ದೆ, ಮತ್ತು ತಮ್ಮನೂ ಕೂಡ ಇಲ್ಲಿ ತಿನ್ನಿಸ್ತಾ ಇದ್ದಾನೆ ಅವ್ರ ಅಕ್ಕಂಗೆ. ಹಾಗೆ ಅವ್ರ ಪಪ್ಪನೂ ಕೂಡ ಅವಳಿಗೆ ತಿನ್ನಿಸಿದ್ರು, ಅವಳು ಕೂಡ ಅವ್ರ ಪಪ್ಪಂಗೆ ತಿನ್ನಿಸಿದ್ಲು. ಹೀಗಾಗಿ ಇವತ್ತಿನ ಅವಳದು ಹುಟ್ಟುಹಬ್ಬ ಹನ್ನೆರಡು ಗಂಟೆ ರಾತ್ರಿಗೆ ಕೇಕ್ ಕಟ್ ಮಾಡೋದೆಲ್ಲ ಮುಗೀತು. ಖುಷಿಯಾಗಿದ್ದರು ಇಬ್ಬರೂ ಮಕ್ಕಳು, ನಮಗೂ ಕೂಡ ಖುಷಿ ಆಯಿತು. ನಾವು ದೊಡ್ಡದಾಗಿ ಗಿಫ್ಟ್ ಕೊಡ್ಸೋಕ್ಕಾಗಲಿಲ್ಲ ಅಂದರೆ ಚಿಕ್ಕದಾಗಾದರೂ ಕೊಡಿಸಿದ್ವಲ್ಲ, ಅದು ಈ ಸರಿನಾದರೂ ಇಷ್ಟು ವರ್ಷಕ್ಕೆ ಈ ಸರಿನಾದರೂ ಕೊಡಿಸಿದ್ವಲ್ಲ ಅಂತ ಖುಷಿ ಆಯಿತು.
ನಾಳೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಯಾವ ದೇವಸ್ಥಾನಕ್ಕೆ ಹೋಗಿದ್ವಿ ಅಂತ ಅದನ್ನು ಕೂಡ ವಿಡಿಯೋ ಮಾಡಿಕೊಂಡು ನಾನು ನಿಮ್ಮ ಜೊತೆ ಆ ವಿಡಿಯೋನ ನಾವು ಎಲ್ಲಿ ಹೋಗಿದ್ವಿ, ಎಲ್ಲೆಲ್ಲಿ ಹೋಗಿದ್ವಿ ಅಂತ ಆ ವಿಡಿಯೋನ ನಾನು ಶೇರ್ ಮಾಡ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ನಾವು ಮಾಡೋ ವಿಡಿಯೋಗಳು ಮತ್ತು ನಾವು ಮಾಡೋ ರೆಸಿಪಿಗಳು ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.